ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಕಾಶ್ಮೀರದಲ್ಲಿ ಟೆರರಿಸ್ಟ್ ಅಟ್ಯಾಕ್ ಆದ ನಂತರ ಭಾರತ ಹಾಗೂ ಪಾಕಿಸ್ತಾನದ ನಡುವೆ ಕಂಡು ಬರ್ತಿರುವಂತಹ ಟೆನ್ಷನ್ಸ್ ನ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಇದರಿಂದ ಮಾರ್ಕೆಟ್ ನ ಮೇಲೆ ಇಂಪ್ಯಾಕ್ಟ್ ಆಗ್ಬೋದಾ, ಆಸ್ ಎ ಇನ್ವೆಸ್ಟರ್ಸ್ ನಮ್ಮ ನಿಲುವೇನಾಗಿರ್ಬೇಕು, ಚಾನ್ಸಸ್ ಏನೆಲ್ಲ ಇದೆ, ಇದ್ರ ಬಗ್ಗೆ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳೋಣ. ನಿನ್ನೆ ಈಗಾಗಲೇ ನಮ್ಮ ಭಾರತ ಐದು ಆಕ್ಷನ್ಸ್ ಅನ್ನ ತಗೊಂಡಿತ್ತು ಪಾಕಿಸ್ತಾನದ ವಿರುದ್ಧ. ಇವತ್ತು ಪಾಕಿಸ್ತಾನ ಸೇಮ್ ಅದನ್ನೇ ಕಾಪಿ ಮಾಡಿದೆ ಅಂತ ಹೇಳ್ಬೋದು. ಇಂಡಿಯಾ ಕೆಲವೊಂದು ಆಕ್ಷನ್ ತಗೊಂಡ್ಮೇಲೆ ಅವರು ಕೂಡ ಕೆಲವೊಂದು ರಿಯಾಕ್ಷನ್ಸ್ ಅನ್ನ ಅನೌನ್ಸ್ ಮಾಡಿದ್ದಾರೆ. ಅದನ್ನ ತಿಳ್ಕೊಳ್ಳೋಣ. ನಂತರ ಪಾಸಿಬಿಲಿಟೀಸ್ ಏನು, ಸಿಚುಯೇಷನ್ ಹೇಗೆ ಇದೆ ಅನ್ನೋದ್ರ ಬಗ್ಗೆ ನೋಡೋಣ. ಮೊದಲಿಗೆ ನೋಡಬಹುದು, No trade, no flights, key pact suspended. ಇದು ಪಾಕಿಸ್ತಾನ ತಗೊಂಡಿರುವಂತ ನಿರ್ಧಾರ. ಟ್ರೇಡ್ ಅಂತೂ ದೊಡ್ಡ ಮಟ್ಟದಲ್ಲಿ ಏನು ಆಗ್ತಾ ಇರ್ಲಿಲ್ಲ, ಅದೇನಂತ ಇಂಪ್ಯಾಕ್ಟ್ ಮಾಡುವಂತದ್ದಲ್ಲ. ನೋ ಫ್ಲೈಟ್ಸ್, ಫ್ಲೈಟ್ಸ್ ಕೂಡ ಅಷ್ಟೇನು ಇಂಪ್ಯಾಕ್ಟ್ ಮಾಡುವಂತದ್ದಲ್ಲ. ಯಾಕಂದ್ರೆ ಪಾಕಿಸ್ತಾನದ ನೆಲವನ್ನು ಬಳಸ್ಕೊಂಡೇನು ದೊಡ್ಡ ಮಟ್ಟದ ಫ್ಲೈಟ್ಸ್ ಏನು ಓಡಾಡೋದಿಲ್ಲ. ಜೊತೆಗೆ ಅದನ್ನ ಬಿಟ್ರೆ ನಮ್ಗೆ ಬೇರೆ ದಾರಿ ಇಲ್ಲದೆ ಇರೋ ತರ ಸಿಚುಯೇಷನ್ ಇಲ್ದೆ ಏನಿಲ್ಲ. ಹಾಗಾಗಿ ಅದು ಕೂಡ ನಮ್ಗೆ ಏನಂತ ಇಂಪ್ಯಾಕ್ಟ್ ಮಾಡೋದಂತದಲ್ಲ. ಇದ್ರ ಜೊತೆಗೆ ಕೆಲವು ಒಪ್ಪಂದಗಳನ್ನು ಕೂಡ ಅವರು ಕೂಡ ಸಸ್ಪೆಂಡ್ ಮಾಡಿದ್ದಾರೆ. ಇಂಡಿಯಾ ಕೂಡ ಸಸ್ಪೆಂಡ್ ಮಾಡಿತ್ತು, ಅದಕ್ಕೆ ರಿಯಾಕ್ಷನ್ ಆಗಿ ಅವರು ಕೂಡ ಸಸ್ಪೆಂಡ್ ಮಾಡಿದ್ದಾರೆ. ಇಲ್ಲೇ ನೋಡಬಹುದು, ಪಾಕಿಸ್ತಾನ್ಸ್ ಕಾಪಿ ಕ್ಯಾಟ್ ಆಕ್ಷನ್ಸ್, ನಮ್ಮನ್ನೇ ಅನುಕರಣೆ ಮಾಡಿದ್ದಾರೆ ಅಷ್ಟೇ ಅವರು. ಹಾಗಾದ್ರೆ ಏನೆಲ್ಲ ಆಕ್ಷನ್ ತಗೊಂಡಿದ್ದಾರೆ? ಮೊದಲಿಗೆ ಇಂಡಿಯಾ ಏನ್ ಆಕ್ಷನ್ ತಗೊಂಡಿತ್ತು ಅದನ್ನ ನೋಡೋಣ. India said that the Indus Water Treaty with Pakistan will be suspended. Sindhu ನದಿ ನೀರು ಹಂಚಿಕೆ ಒಪ್ಪಂದ ಏನಿತ್ತು ಅದನ್ನ ಸಸ್ಪೆಂಡ್ ಮಾಡಿತ್ತು. ಇದು ನಿನ್ನೆನೆ ಬಂದಂತ ಸುದ್ದಿ ಆಗಿತ್ತು. ಆನಂತರ India will revoke all visas of all Pakistani nationals effective April twenty seven. Pakistani ಜನರಿಗೆ ಕೊಟ್ಟಿದ್ದಂತ ವೀಸಾಸ್ ಅನ್ನ ಕ್ಯಾನ್ಸಲ್ ಮಾಡಿದೆ ಸರ್ಕಾರ. ಜೊತೆಗೆ ಮೆಡಿಕಲ್ ವೀಸಾಸ್ ಏನ್ ಇಶ್ಯೂ ಮಾಡಿದೆ ಪಾಕಿಸ್ತಾನಿ ನ್ಯಾಷನಲ್ಸ್ ಗೆ, ಅದನ್ನು ಕೂಡ ಏಪ್ರಿಲ್ ಇಪ್ಪತ್ತೊಂಬತ್ತರವರೆಗೂ ಮಾತ್ರ ವ್ಯಾಲಿಡ್ ಇಟ್ಟಿದೆ. ಹಾಗೆ Pakistani nationals will not be permitted to travel to India under SAARC visa exemption scheme. SAARC under ಕೆಲವೊಂದು ವೀಸಾ ಎಕ್ಸಂಪ್ಷನ್ ಸ್ಕೀಮ್ಸ್ ಇದೆ, ಅದರಲ್ಲೂ ಕೂಡ ಪಾಕಿಸ್ತಾನಿ ನ್ಯಾಷನಲ್ಸ್ ಅನ್ನ ಇಂಡಿಯಾಗೆ ಬರ್ಲಿಕ್ಕೆ ಅಲೋ ಮಾಡ್ತಾ ಇಲ್ಲ. ನಂತರ Integrated check post at Wagah Attari border has been closed with immediate effect. Wagah border ಅನ್ನ ಕ್ಲೋಸ್ ಮಾಡಿದೆ. India will also withdraw its military attaches from Pakistan. Military attaches ಅನ್ನು ಕೂಡ ವಿತ್ಡ್ರಾ ಮಾಡ್ಕೊಂಡಿದೆ. ನಂತರ India will also withdraw its own defence, navy and air advisers from the Indian High Commission in Islamabad. Indian High Commission ಅಲ್ಲಿ ಇದ್ದಂತಹ ಆಫೀಸರ್ಸ್ ಅನ್ನು ಕೂಡ ವಾಪಸ್ ಕರೆಸ್ಕೊಂಡಿದೆ. ಹಾಗೆ ಡಿಪ್ಲೊಮ್ಯಾಟಿಕ್ ಸ್ಟಾಫ್ಸ್ ಅನ್ನು ಕೂಡ ವಾಪಸ್ ಕರೆಸ್ಕೊಂಡಿದೆ. ಈ ಎಲ್ಲ ಡಿಸಿಷನ್ಸ್ ಅನ್ನ ನಿನ್ನೆ ನಮ್ಮ ಗವರ್ನಮೆಂಟ್ ಅನೌನ್ಸ್ ಮಾಡಿತ್ತು. ಇವತ್ತು ಪಾಕಿಸ್ತಾನ್ ಕೂಡ ಕೆಲವೊಂದು ಅನೌನ್ಸ್ಮೆಂಟ್ ಅನ್ನು ಮಾಡಿದೆ. Pakistan has announced the suspension of all trade with India, including to and from the any third country through Pakistan. ಎಲ್ಲ ಟ್ರೇಡ್ ಸಸ್ಪೆನ್ಷನ್ ಮಾಡಿದೆ. ಟ್ರೇಡ್ ಅಂತೂ ಕಡಿಮೆ ಪ್ರಮಾಣದಲ್ಲಿತ್ತು, ಇದ್ದಿದ್ದು ಈ ಹಿಂದೆನೆ ಸ್ಟಾಪ್ ಆಗಿತ್ತು. Pakistan shut down its side of Wagah Attari border. ಈಗಾಗಲೇ ಇಂಡಿಯಾ ಇದನ್ನ ಕ್ಲೋಸ್ ಮಾಡಿತ್ತು, ಅದನ್ನ ಅವರು ಕೂಡ ಅವರ ಸೈಡ್ ಅನ್ನ ಕ್ಲೋಸ್ ಮಾಡಿದ್ದಾರೆ. It has closed its air space. Air space ಅನ್ನ ಬಳಸುವಂತದ್ದನ್ನ ಕೂಡ ಕ್ಲೋಸ್ ಮಾಡಿದ್ದಾರೆ. Pakistan has said it will suspend nineteen seventy two Shimla Agreement. Nineteen seventy one ಅಲ್ಲಿ ಏನು ಬಾಂಗ್ಲಾದೇಶ್ ಕ್ರಿಯೇಟ್ ಆಗಿತ್ತು, ಆ ಯುದ್ಧದ ಸಂದರ್ಭದಲ್ಲಿ ಒಪ್ಪಂದ ಆಗಿತ್ತು, ಅದನ್ನ ಸಸ್ಪೆಂಡ್ ಮಾಡಿದೆ. ಎಸ್ಪೆಷಲಿ ಅಲ್ಲಿ agreement which established the Line of Control, L O C ಬಗ್ಗೆ ಅಗ್ರಿಮೆಂಟ್ ಇತ್ತು.
ಅದನ್ನ ಸಸ್ಪೆಂಡ್ ಮಾಡಿದೆ. All India nationals currently in Pakistan under S V E S also been instructed to exit within forty eight hours. ಏನ್ ನಮ್ಮ ಸರ್ಕಾರ ತಗೊಂಡಿತ್ತೋ ಅದೇ ನಿರ್ಧಾರವನ್ನು ಅವರು ತಗೊಂಡಿದ್ದಾರೆ, ಅದೇನು ಹೊಸದೇನಲ್ಲ. Pakistan has also declared the Indian defence, naval and air advisers in Islamabad persona non grata, directing them to leave. ಈಗಾಗಲೇ ನಮ್ಮ ಸರ್ಕಾರನೇ ಅವರನ್ನು ವಾಪಸ್ ಕರೆಸ್ಕೊಳ್ಳಕ್ಕೆ ಹೇಳಿತ್ತು, ಅವರು ನಮ್ಮ ದೇಶದಿಂದ ಹೋಗಿ ಅಂತ ಹೇಳಿದ್ದಾರೆ. ಅಲ್ಲೇನು ಹೊಸ ನಿರ್ಧಾರ ಏನಲ್ಲ ಅದು ಕೂಡ. ಒಟ್ನಲ್ಲಿ ಈ ಡಿಸಿಷನ್ಸ್ ಏನಿದಾವೆ ಇವನ್ನ ನೋಡಿದ್ರೆ ಮೇಲ್ನೋಟಕ್ಕೆ ಇಂಡಿಯಾ ಏನೋ ಒಂದು ನಿರ್ಧಾರ ತಗೊಂಡಿದೆ, ಅದಕ್ಕೆ ನಾನು ರೆಸ್ಪಾಂಡ್ ಮಾಡ್ಬೇಕು, ಅದಕ್ಕಾಗಿ ಈ ರೀತಿಯ ನಿರ್ಧಾರಗಳನ್ನ ಅನೌನ್ಸ್ ಮಾಡ್ತಿದ್ದೀನಿ ಅನ್ನೋ ರೀತಿಯಲ್ಲಿ ಇದಾವೆ ಅಂತಾನೆ ಹೇಳ್ಬೋದು ಈ ನಿರ್ಧಾರಗಳು. ಬಟ್ ಇದೆಲ್ಲದೂ ಕೂಡ ಈಗಾಗಲೇ ಭಾರತ ರೆಡಿಯಾಗೇ ಇದೆ ಅಂತಾನೆ ಹೇಳ್ಬೋದು. ಇನ್ನು ಮಾರ್ಕೆಟ್ ಕಂಡೀಷನ್ಸ್ ಬಗ್ಗೆ ನಾವು ಬರೋಣ. ನಿಮ್ಗೆ ಗೊತ್ತಿರೋ ಹಾಗೆ ನಾನು ಇವತ್ತಿನ ಸಂಜೆ ಮೊದಲನೇ ವಿಡಿಯೋದಲ್ಲೂ ಕೂಡ ಮೆನ್ಷನ್ ಮಾಡಿದ್ದೆ, ಮಾರ್ಕೆಟ್ ಸ್ವಲ್ಪ ಫ್ಲಾಟಿಶ್ ಆಗಿತ್ತು ಅಥವಾ ಸ್ವಲ್ಪ ಡೌನ್ ಟ್ರೆಂಡ್ ಅಲ್ಲಿ ಹೋಯ್ತು ಇವತ್ತು. ಅದಕ್ಕೆ ಕಾರಣ ಈ ಅಟ್ಯಾಕ್ ನ ನಂತರ ಉಂಟಾಗ್ತಿರುವಂತಹ ಟೆನ್ಷನ್ಸ್ ಒಂದಷ್ಟು ಮಟ್ಟಿಗೆ ಕಾಂಟ್ರಿಬ್ಯೂಷನ್ ಅನ್ನು ಮಾಡಿರುತ್ತೆ ಇವತ್ತು. ಜೊತೆಗೆ ಮಂತ್ಲಿ ಎಕ್ಸ್ಪೈರಿ ಕೂಡ ಇತ್ತು ಲಾಸ್ಟ್ ಗುರುವಾರ, ಅದು ಕೂಡ ಒಂದಷ್ಟು ವಾಲಟಿಲಿಟಿಗೆ ಕಾರಣ ಆಗುತ್ತೆ ನಿಮ್ಗೆ ಗೊತ್ತಿರೋ ಹಾಗೆ. ಆದ್ರೆ ಪಾಕಿಸ್ತಾನ್ ಮಾರ್ಕೆಟ್ ಅಲ್ಲಿ ಬಿಗ್ ರಿಯಾಕ್ಷನ್ ನೋಡ್ಲಿಕ್ಕೆ ಸಿಕ್ಕಿತ್ತು. ನಾವು ಅವಾಗಲೇ ನೋಡಿದಾಗ one point seven percent, one point eight percent ಈ ರೀತಿ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಗ್ತಾ ಇತ್ತು ನೋಡಬಹುದು. ನಿಯರ್ಲಿ ಟೂ ಪರ್ಸೆಂಟ್ ಅಥವಾ ಎರಡ್ ಸಾವಿರದ ಇನ್ನೂರು ಪಾಯಿಂಟ್ಸ್ ಡೌನ್ ಅಲ್ಲಿ ಪಾಕಿಸ್ತಾನಿ ಮಾರ್ಕೆಟ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಅದೇ ನಮ್ಮ ಮಾರ್ಕೆಟ್ ನ ನೋಡಿದ್ರೆ just zero point three four percent reaction, ಅಂದ್ರೆ ಏನು ಅಲ್ಲ, ಆ ರೀತಿಯ ಪರ್ಫಾರ್ಮೆನ್ಸ್ ಬಂದಿದೆ. ಅಂದ್ರೆ ಇವತ್ತಿನ ಪರ್ಫಾರ್ಮೆನ್ಸ್ ನಮ್ಗೆ ಇಂಡಿಕೇಶನ್ ಅನ್ನ ಕೊಡ್ತಾ ಇದೆ ಎಷ್ಟರ ಮಟ್ಟಿಗೆ ಇಂಪ್ಯಾಕ್ಟ್ ಆಗ್ಬೋದು ಅಂತ. ಯಾಕೆಂದ್ರೆ ಇನ್ ಕೇಸ್ ಇಂಡಿಯಾ ಏನಾದ್ರೂ ದೊಡ್ಡ ನಿರ್ಧಾರವನ್ನ ತಗೊಂಡ್ರೆ ಅದರ ಇಂಪ್ಯಾಕ್ಟ್ ಖಂಡಿತ ಶಾರ್ಟ್ ಟರ್ಮ್ ಅಲ್ಲಿ ಮಾರ್ಕೆಟ್ ಮೇಲೂ ಬಿದ್ದೇ ಬೀಳುತ್ತೆ. ಆದ್ರೆ ಇವತ್ತಿನ ನಮ್ಮ ಹಾಗೂ ಪಾಕಿಸ್ತಾನ್ ಮಾರ್ಕೆಟ್ ನ ಪರ್ಫಾರ್ಮೆನ್ಸ್ ಏನಿದೆ ಅದನ್ನ ಕಂಪೇರ್ ಮಾಡಿದ್ರೆ ನಮ್ಗೆ ಗೊತ್ತಾಗ್ತಾ ಇದೆ ಯಾವ ದೇಶದ ಮೇಲೆ ಎಷ್ಟು ಇಂಪ್ಯಾಕ್ಟ್ ಆಗ್ಬೋದು ಅಂತ. ಅಂದ್ರೆ ನಮಗಿಂತೂ ಜಾಸ್ತಿ ಅಬ್ವಿಯಸ್ಲಿ ಆಗೋದೆ ಪಾಕಿಸ್ತಾನಕ್ಕೆ. ಜೊತೆಗೆ ನಾವು ಪಾಕಿಸ್ತಾನದ ಎಕಾನಮಿ ಸೈಜ್ ಅನ್ನ ನೋಡಿದ್ರೆ ಜಿ ಡಿ ಪಿ ನೋಡಬಹುದು around three seventy four point six billion dollar in twenty twenty four. According to twenty twenty four data ಮುನ್ನೂರ ಎಪ್ಪತ್ನಾಲ್ಕು ಬಿಲಿಯನ್ ಡಾಲರ್ ಇದೆ. ಅದೇ ನಮ್ಮ ಎಕಾನಮಿ ಸೈಜ್ ಅನ್ನ ನೋಡಿದ್ರೆ ನಮ್ಮ ಜಿ ಡಿ ಪಿ ನೋಡಬಹುದು four point three trillion dollar ಇದು. ಸೊ ಬಿಗ್ ಡಿಫರೆನ್ಸ್ ನೋಡ್ಲಿಕ್ಕೆ ಕಾಣ್ತಾ ಇದೆ ಸೈಜ್ ಹೋಲ್ಸಿದ್ರೆ. ಜೊತೆಗೆ ಮುಂದಿನ ದಿನಗಳಲ್ಲಿ ಜಪಾನ್ ಅನ್ನು ಸರ್ಪಾಸ್ ಮಾಡಿ ಥರ್ಡ್ ಲಾರ್ಜೆಸ್ಟ್ ಎಕಾನಮಿ ಆಗೋ ನಿಟ್ಟಿನಲ್ಲಿ ಸಾಗ್ತಾ ಇದೆ. ಎಕಾನಮಿ ಸೈಜ್ ವೈಸ್ ನೋಡಿದ್ರೆ ಏನು ಅಲ್ಲ ಪಾಕಿಸ್ತಾನ ಭಾರತಕ್ಕೆ ಹೋಲ್ಸಿದ್ರೆ. ಆದ್ರೆ ಇನ್ ಕೇಸ್ ಪೂರ್ಣ ಪ್ರಮಾಣದ ಯುದ್ಧ ಶುರುವಾದ್ರೆ ನಿಮ್ಗೆ ಗೊತ್ತಿದೆ, ಯುದ್ಧದ ಬಗ್ಗೆ ಕನ್ನಡದಲ್ಲಿ ಒಂದು ಮಾತು ಚಾಲನೆಯಲ್ಲಿದೆ. ಅದೇನು ಅಂತಂದ್ರೆ ಸೋತವನ್ ಸತ್ತ ಗೆದ್ದವನ್ ಸೋತ ಅಂತ. ಯಾಕೆಂತಂದ್ರೆ ಯಾವುದೇ ಒಂದು ಎಕಾನಮಿಗೆ ಯುದ್ಧ ಅನ್ನೋದು ಖಂಡಿತ ಒಳ್ಳೇದಲ್ಲ. ಆದ್ರೆ ಈ ರೀತಿಯ ಪ್ರವೋಕ್ ಮಾಡುವಂತ ಅಥವಾ ದೇಶದ ಜನರನ್ನ ಕೊಲ್ಲುವಂತ ಸಂದರ್ಭಗಳು ಬಂದಾಗ ಆಬ್ವಿಯಸ್ಲಿ ಬೇರೆ ದಾರಿ ಇರೋದಿಲ್ಲ ಅವುಗಳನ್ನ ಕಂಟ್ರೋಲ್ ಮಾಡ್ಬೇಕು ಅಂತಂದ್ರೆ. ಜೊತೆಗೆ ಇಲ್ಲಿ ಸಮಸ್ಯೆ ಏನು ಅಂತಂದ್ರೆ ಖಂಡಿತ ಪಾಕಿಸ್ತಾನ ನಮ್ಗೆ ಏನು ಅಲ್ಲ, ಹೊಸಕಿ ಹಾಕ್ಬೋದು. ಆದ್ರೆ ಪಾಕಿಸ್ತಾನದ ಸಪೋರ್ಟ್ಗೆ ಅಬ್ವಿಯಸ್ಲಿ ಚೈನಾ ಬರುತ್ತೆ. ಚೈನಾ ಬಂದು ಮುಂದೆ ನಿಂತು ಯುದ್ಧ ಮಾಡೋದಿಲ್ಲ, ಹಿಂದಿನಿಂದ ಅವರಿಗೆ ಸಪೋರ್ಟ್ ಮಾಡ್ತಾ ಹೋಗುತ್ತೆ. ಹೇಗೆ ಯುಕ್ರೇನ್ಗೆ ಯುರೋಪಿಯನ್ ಕಂಟ್ರೀಸ್ ಹಾಗೂ ಅಮೆರಿಕ ಎಷ್ಟು ದಿನ ಮಾಡ್ತಾ ಇತ್ತೋ ಅದೇ ಕೆಲಸವನ್ನ ಮಾಡ್ಲಿಕ್ಕೆ ನಿಂತ್ಕೊಳ್ಳುತ್ತೆ. ಅದರಿಂದ ಖಂಡಿತ ನಮ್ಮ ಗ್ರೋತ್ ಸ್ಲೋ ಆಗುತ್ತೆ. ಹಾಗಾಗಿ ಯುದ್ಧ ಯಾವತ್ತು ಎಕಾನಮಿಗೆ ಒಳ್ಳೇದಲ್ಲ, ಬಟ್ ದಾರಿ ಇಲ್ಲ ಅಂದಾಗ ಮಾಡ್ಲೇಬೇಕಾಗತ್ತೆ. ಜೊತೆಗೆ ಶತ್ರುವನ್ನ ನಿರ್ನಾಮ ಮಾಡಿದಾಗ್ಲೇ ನಾವು ಕೂಡ ನೆಮ್ಮದಿಯಾಗಿರ್ಲಿಕ್ಕೆ ಸಾಧ್ಯ ಆಗೋದು. ಅಂತ ನಿಟ್ಟಿನಲ್ಲೂ ಕೂಡ ಯೋಚನೆ ಮಾಡ್ಬೇಕಾಗತ್ತೆ ದೇಶಗಳು. ಬಟ್ ಯುದ್ಧ ಆಗುತ್ತೆ ಆಗಲ್ಲ ಅನ್ನೋದು ಗೊತ್ತಿಲ್ಲ ನನಗಂತೂ ಸದ್ಯದ ಮಟ್ಟಿಗೆ. ಬಟ್ ಟೆನ್ಷನ್ಸ್ ಏನ್ ಸ್ಟಾರ್ಟ್ ಆಗ್ತಾ ಇದೆ ಅದು ಮಾರ್ಕೆಟ್ಗೆ ಒಂದಷ್ಟು ಪ್ರೆಷರ್ ಅನ್ನ ಅಬ್ವಿಯಸ್ಲಿ ತಂದು ಕೊಡುತ್ತೆ. ಹಾಗೆ ಎಲ್ರಿಗೂ ಗೊತ್ತಿದೆ, ಇಂಡಿಯಾದ ಎದುರುಗಡೆ ಪಾಕಿಸ್ತಾನ ಏನೂ ಅಲ್ಲ ಅಂತ. ಹಾಗೆ ಇದು ಗೊತ್ತಿದೆ, ಪಾಕಿಸ್ತಾನದ ಹಿಂದೆ ಚೈನಾ ನಿಂತ್ಕೊಳ್ಳುತ್ತೆ ಅಂತ. ಹಾಗಾಗಿ ನಮ್ಮ ದೇಶ ಚಾಲೆಂಜಿಂಗ್ ಸನ್ನಿವೇಶದಲ್ಲಿರುತ್ತೆ, ಎಲ್ಲವನ್ನು ಕೂಡ ಫೇಸ್ ಮಾಡಬೇಕಾಗುತ್ತೆ ಎಕ್ಸಿಸ್ಟೆನ್ಸ್ಗೋಸ್ಕರ. ಹಾಗಾಗಿ ಸರ್ಕಾರ ಏನ್ ಡಿಸಿಷನ್ ತಗೊಳುತ್ತೆ ಕಾದು ನೋಡ್ಬೇಕಾಗುತ್ತೆ. ಹಾಗೆ ಸದ್ಯದ ಮಟ್ಟಿಗೆ ಸಿಚುಯೇಷನ್ ಏನಿದೆ, ಬಾರ್ಡರ್ ಸಿಚುಯೇಷನ್ ಆ ವಿಚಾರಕ್ಕೆ ಬಂದ್ರೆ ನೋಡ್ಬೋದು, BrahMos missiles, Rafales, Sukhoi and drones. What is India's defence muscle if it ever has to attack? ಸಾಕಷ್ಟು ಅಪ್ಡೇಟ್ಸ್ ಅನ್ನ ನಾವು ಮಿಲಿಟರಿಯಲ್ಲಿ ಇತ್ತೀಚಿನ ದಿನಗಳಲ್ಲಿ ನೋಡಿದೀವಿ. ಜೊತೆಗೆ ಇಲ್ಲಿನ ಪಾಸಿಬಿಲಿಟೀಸ್ ಬಗ್ಗೆ ನೋಡೋದಾದ್ರೆ ನೋಡಬಹುದು, The Indian Air Force now fields Rafale fighter jets armed with Scalp missiles. Rafale fighter jets ಅನ್ನ ಸ್ಕಾಲ್ಪ್ ಮಿಸೈಲ್ಸ್ ಸೆಟ್ ಮಾಡಿ ನಿಲ್ಲಿಸ್ಕೊಂಡಿದೆ ಏರ್ ಫೋರ್ಸ್ ಅಂತ ಹೇಳ್ತಾ ಇದೆ ಈ ಸುದ್ದಿ. ಈ ಸ್ಕಾಲ್ಪ್ ಮಿಸೈಲ್ಸ್ ಏನಿದೆ, long range missiles, high value targets ಅನ್ನ ಅಚೀವ್ ಮಾಡ್ಲಿಕ್ಕೆ ಬಳಸುವಂತದ್ದು. ಇಲ್ಲೇ ನೋಡಬಹುದು, which have a strike range exceeding three hundred kilometers. ಮುನ್ನೂರು ಕಿಲೋಮೀಟರ್ಸ್ ಗಿಂತ ದೂರದ ಟಾರ್ಗೆಟ್ಸ್ ಅನ್ನು ಕೂಡ ಉಡೀಸ್ ಮಾಡಬಹುದು ಇಲ್ಲಿಂದಾನೆ. ಅಂದ್ರೆ ಇದು ತುಂಬಾನೇ ದೊಡ್ಡ ಅವಕಾಶವನ್ನ ನಮ್ಮ ಇಂಡಿಯನ್ ಏರ್ ಫೋರ್ಸ್ಗೆ ಕೊಡ್ತಾ ಇದೆ. This precision guided stand off weapons allow India to hit high value targets deep within Pakistani territory. ತುಂಬಾನೇ ಒಳಗಡೆ ಇರುವಂತಹ ಟಾರ್ಗೆಟ್ಸ್ ಅನ್ನು ಕೂಡ ಇದರ ಮೂಲಕ ಹೊಡೆದಾಕ್ಬೋದು. ಜೊತೆಗೆ ವಿತೌಟ್ ಕ್ರಾಸಿಂಗ್ the border, ಇದು ತುಂಬಾ ಇಂಪಾರ್ಟೆಂಟ್. ಬಾರ್ಡರ್ ಕ್ರಾಸ್ ಮಾಡೋ ಅವಶ್ಯಕತೆನೇ ಇಲ್ಲ. ಹಂಗೆ ಅಪ್ ಟು ಮುನ್ನೂರು ಕಿಲೋಮೀಟರ್ ವರೆಗೂ ಅಥವಾ ಅದಕ್ಕಿಂತ ಜಾಸ್ತಿ, ಎಕ್ಸಾಕ್ಟ್ಲಿ ಎಷ್ಟಿದೆ ಅಂತ ಗೊತ್ತಿಲ್ಲ ಇದರ ಟಾರ್ಗೆಟ್ ರೇಂಜ್. ಎಕ್ಸೀಡಿಂಗ್ ಮುನ್ನೂರು ಕಿಲೋಮೀಟರ್ ಅಂತ ಇದೆ. ಇನ್ ಕೇಸ್ ಮುನ್ನೂರು ಕಿಲೋಮೀಟರ್ ವರೆಗಿನ ಟಾರ್ಗೆಟ್ ಅನ್ನ ಹೊಡಿಬಹುದು ಅಂತಂದ್ರೆ ಅದು ಕೂಡ ಬಿಗ್ ಅಪರ್ಚುನಿಟಿ ಅಂತಾನೆ ಹೇಳ್ಬೋದು. ಅದರಲ್ಲೂ ನಮ್ಮ ದೇಶದ ಒಳಗಡೆಯಿಂದಾನೇ ಹೊಡಿಬಹುದು ಅಂತಂದ್ರೆ ತುಂಬಾನೇ ದೊಡ್ಡ ಅವಕಾಶ ಇದೆ. ಅಂತವನ್ನ ರೆಡಿ ಮಾಡಿ ಇಟ್ಕೊಂಡಿದೆ air force. This operation reach not only enhances the element of surprise but also limits risk of Indian pilots and assets. ನಮ್ಮ ಯುದ್ಧ ವಿಮಾನಗಳು ಒಳಗಡೆ ಹೋಗೋ ಅವಶ್ಯಕತೆ ಇಲ್ಲ, ನಮ್ಮ ಪೈಲಟ್ಸ್ ಹೋಗೋ ಅವಶ್ಯಕತೆ ಇರೋದಿಲ್ಲ. ಯುದ್ಧ ವಿಮಾನಗಳು ಹೋಗಿಲ್ಲ ಅಂದ್ರೆ ರಿಸ್ಕ್ ಕೂಡ ಇರಲ್ಲ, ಇಲ್ಲಿಂದಾನೇ ಹೊಡೆದ್ ಬಿಸಾಕ್ಬೋದು. ಜೊತೆಗೆ India has also deployed the S four hundred air defence system. ರಷ್ಯಾದಿಂದ ಪರ್ಚೇಸ್ ಮಾಡಿರುವಂತಹ S four hundred air defence system ಏನಿದೆ, ಅದನ್ನು ಕೂಡ ಈಗಾಗಲೇ ಅಲ್ಲಿಗೆ ಡೆಪ್ಲಾಯ್ ಮಾಡಿರೋ ಬಗ್ಗೆ ಅಪ್ಡೇಟ್ ಬರ್ತಿದ್ದಾವೆ. Capable of tracking, neutralising incoming threats. Long range ಇಂದ ಬರುವಂತ ಟಾರ್ಗೆಟ್ಸ್ ಅನ್ನು ಕೂಡ ನ್ಯೂಟ್ರಲೈಸ್ ಮಾಡುವಂತ ಕೇಪಬಿಲಿಟಿ ಇರುವಂತ air defence system. In addition, the armed forces now possess loitering munitions which can hover in contested air space before locking onto and destroying a target, adding flexibility and dynamic combat scenarios. ಅಂದ್ರೆ ಇದು ಸೂಸೈಡ್ ಬಾಂಬರ್ ಅಥವಾ ಕಾಮಿಕಾಜಿ ಡ್ರೋನ್ಸ್ ಅಂತ ಏನ್ ಕರೀತಾರೆ, ಅದು ಆ ಅಡ್ವಾಂಟೇಜ್ ಕೂಡ ಹೊಂದಿದೆ. ಒಟ್ಟಿನಲ್ಲಿ ಪ್ರಿಪೇರ್ಡ್ ಫಾರ್ ಎವ್ರಿಥಿಂಗ್ ಅಂತಾನೆ ಹೇಳ್ಬೋದು ನಮ್ಮ ಆರ್ಮಿ ಕೂಡ. ಇನ್ನು ನಂಬರ್ಸ್ ಗೆ ಬಂದ್ರೆ ಎಲ್ಲೂ ಕೂಡ ಮ್ಯಾಚ್ ಆಗೋದಿಲ್ಲ ಪಾಕಿಸ್ತಾನ ಆರ್ಮಿಯಲ್ಲಿ ಇರೋ ನಂಬರ್ಸ್. ಆರ್ಮಿ ಪರ್ಸನಲ್ ಆಗ್ಬೋದು, ಟ್ಯಾಂಕ್ಸ್ ಆಗ್ಬೋದು, ಆರ್ಮೋರ್ಡ್ ವೆಹಿಕಲ್ಸ್ ಆಗ್ಬೋದು, ಇದೆಲ್ಲವೂ ಕೂಡ ಒಂದ್ಸಲ ಬೇಕಿದ್ರೆ ನೋಡ್ಕೊಳ್ಬೋದು. ಇಲ್ಲಿ ನಾಲ್ಕ್ ಸಾವಿರದ ಇನ್ನೂರ ಒಂದು ಟ್ಯಾಂಕ್ಸ್ ಇದೆ, armoured vehicles one lakh forty eight thousand plus ಇದೆ, ಆರ್ಟಿಲರಿ ನಾಲ್ಕ್ ಸಾವಿರದ ಇನ್ನೂರ ನಾಲ್ಕು ಟೋವ್ಡ್ ಆರ್ಟಿಲರಿ ಗನ್ಸ್ ಇದೆ, rocket projectors, self propelled artillery systems ಇವೆಲ್ಲವೂ ಕೂಡ ಇದೆ. ನನ್ಗೆ ನೀವೆಲ್ಲ ಬಳಸುವಂತ ಪರಿಸ್ಥಿತಿ ಬರೋದ್ ಬೇಡ, ಬರ್ದೇನೆ ಅವರಿಗೆ ಸರಿಯಾಗಿ ಉತ್ತರವನ್ನ ಕೊಡುವಂತದ್ದಾಗಬೇಕು. ಇನ್ನು ಏರಿಯಲ್ ಸುಪ್ರಮಸಿ ಕೂಡ ನೋಡಬಹುದು. Fighter jets, helicopters, transport aircraft, aerial tankers. Pakistan aircraft total strength ನೋಡಬಹುದು, ಸಾವಿರದ ಮುನ್ನೂರ ತೊಂಬತ್ತೊಂಬತ್ತಿದೆ. ಮುನ್ನೂರ ಇಪ್ಪತ್ತೆಂಟು ಫೈಟರ್ ಜೆಟ್, ಮುನ್ನೂರ ಎಪ್ಪತ್ಮೂರು ಹೆಲಿಕಾಪ್ಟರ್ಸ್, ಇಂಡಿಯನ್ ನೇವೀಸ್ಗೆ ಬಂದ್ರೆ ಅಲ್ಲೂ ಕೂಡ ಭಾರತ ಮುನ್ನೆಲೆಯಲ್ಲೇ ಇರುತ್ತೆ. ಒಟ್ಟಿನಲ್ಲಿ ಪಾಕಿಸ್ತಾನ ಇಂಡಿಯಾನ ಪ್ರೊವೋಕ್ ಮಾಡಿದ್ರೆ ಅವ್ರಿಗೆ ಲಾಭಕ್ಕಿಂತ ನಷ್ಟನೇ ಜಾಸ್ತಿ. ಹೊಸಕಿ ಹಾಕುವ ಎಲ್ಲ ಸಾಧ್ಯತೆ ಇದೆ ಈ ಪರಿಸ್ಥಿತಿಯಲ್ಲಿ. ಆದ್ರೆ ಇದಕ್ಕೆ ಕೆಲವೊಂದು ರೆಸ್ಟ್ರಿಕ್ಷನ್ಸ್ ಕೂಡ ಇರುತ್ತೆ. ಯಾಕಂದ್ರೆ ನಮ್ ಕಡೆ ಲಾಸ್ ಆಗೋದನ್ನ ಕಡಿಮೆ ಮಾಡ್ಕೊಂಡು ಎನಿಮಿಗೆ ಹೆಚ್ಚು ಹೊಡೆತ ಕೊಡಬೇಕು. ಆ ನಿಟ್ಟಿನಲ್ಲಿ ಸರ್ಕಾರ ಯೋಚನೆ ಮಾಡ್ತಾ ಇರಬಹುದು. ನಾನ್ ಬಯಸೋದು ಅಷ್ಟೇ, ನಮ್ಗೆ ಹೊಡೆತ ಜಾಸ್ತಿ ಆಗ್ಬಾರ್ದು, ಬಟ್ ಎನಿಮಿಗೆ ಎದ್ದೇಳಕ್ ಆಗ್ಬಾರ್ದು ಅಂತ ಹೊಡೆತ ಕೊಡ್ಬೇಕು. ಅಂತ ಅವಕಾಶಕ್ಕಾಗಿ ನಾವು ಕಾಯ್ದು ಹೊಡಿಬೇಕು ಅಂತ ಹೇಳ್ಬೋದು. ಇನ್ ಕೇಸ್ ಏನಾದ್ರೂ ಅಂತ ಪರಿಸ್ಥಿತಿ ಬಂದ್ರೆ ಇಮಿಡಿಯೇಟ್ಲಿ ಮಾರ್ಕೆಟ್ ಅಲ್ಲಿ ರಿಯಾಕ್ಷನ್ ಬಂದೇ ಬರುತ್ತೆ. ಜೊತೆಗೆ ಮಾರ್ಕೆಟ್ ರಿಯಾಕ್ಷನ್ ಈ ಕಾನ್ಫ್ಲಿಕ್ಟ್ ಎಷ್ಟು ದಿನದಲ್ಲಿ ಮುಗಿಯುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಜಾಸ್ತಿ ದಿನ ಡ್ರ್ಯಾಗ್ ಮಾಡಿದಷ್ಟು ಎಕಾನಮಿಗೆ ಹೊಡೆತ ಬೀಳುತ್ತೆ. ಹಾಗಾಗಿ ಇನ್ ಕೇಸ್ ಒಂದಷ್ಟು ದಿನದಲ್ಲಿ ಭಾರತ ಏನ್ ಅಂದ್ಕೊಂಡಿದೆಯೋ ಅದನ್ನ ಸಾಧನೆ ಮಾಡಿದ್ರೆ ಖಂಡಿತ ಮಾರ್ಕೆಟ್ ಏನು ಎಫೆಕ್ಟ್ ಆಗೋದಿಲ್ಲ, ಒಳ್ಳೆ ಪರ್ಫಾರ್ಮೆನ್ಸ್ ಬಂದೇ ಬರುತ್ತೆ. ಬಟ್ ಈ ತಲೆ ಮೇಲಿನ ಗಾಯವನ್ನ ಆಪರೇಷನ್ ಮಾಡಿ ಸರಿಪಡಿಸ್ಕೊಳ್ಳೋದು ಬೆಟರ್ ಅನ್ಸುತ್ತೆ. ಯಾಕಂದ್ರೆ ಪದೇ ಪದೇ ಅದರಿಂದ ಹೊಡೆತ ತಿನ್ನೋದಕ್ಕಿಂತ ಒಂದೇ ಸಲ ಸ್ವಲ್ಪ ಹೊಡೆತ ಬಿದ್ರು ಕೂಡ ಸರಿಪಡಿಸ್ಕೊಳ್ಳೋದು ಬೆಟರ್ ಆಗ್ಬೋದು. ಇನ್ನು ಇನ್ ಕೇಸ್ ಈ ಕಾನ್ಫ್ಲಿಕ್ಟ್ ಜಾಸ್ತಿ ಆದ್ರೆ, ಮಾರ್ಕೆಟ್ ಡೌನ್ ಆದ್ರೆ ನಾವೇನ್ ಮಾಡ್ಬೇಕು? As a long term investors nothing to do. But ಈ ಸಮಸ್ಯೆ ಎಲ್ಲಿವರೆಗೂ ಡ್ರಾಗ್ ಆಗುತ್ತೆ ಅದರ ಮೇಲೆ ಡಿಪೆಂಡ್ ಆಗುತ್ತೆ. But as a long term investors ಆರಾಮಾಗಿ ಹೋಲ್ಡ್ ಮಾಡೋದನ್ನೇ ಪ್ರಿಫರ್ ಮಾಡ್ಬೇಕಾಗತ್ತೆ. ನಾನಂತೂ ಅದನ್ನೇ ಫಾಲೋ ಮಾಡೋನು. ಯಾಕೆಂತಂದ್ರೆ ನಮ್ಮ ಇಂಡಿಯನ್ ಮಾರ್ಕೆಟ್ ಅಲ್ಲಿ ಗ್ರೋತ್ ಗೆ ಅವಕಾಶ ಇದೆ. ಇವೆಲ್ಲ ಮಧ್ಯದಲ್ಲಿ ಬರುವಂತ ಸಣ್ಣ ಪುಟ್ಟ ಅಡೆತಡೆಗಳು. ಆ ಅಡೆತಡೆಗಳನ್ನ ನಾವು ಸಕ್ಸಸ್ಫುಲ್ ಆಗಿ ದಾಟ್ಕೊಂಡು ಹೋದ್ರೆ ಒಳ್ಳೆ ರಿಟರ್ನ್ಸ್ ಗೆ ಅವಕಾಶ ಇರೋದು. ಈ ಅಡೆತಡೆಗಳಿಗೆ ಎದುರಿ ನಾವು ಎಕ್ಸಿಟ್ ಆದ್ವಿ ಅಂದ್ರೆ ರಿಟರ್ನ್ ಸಿಗುವಂತ ಚಾನ್ಸಸ್ ಕೂಡ ಕಡಿಮೆನೆ. ಹಾಗಾಗಿ as a long term investors in case market down ಆದ್ರೂ ಕೂಡ ಹೋಲ್ಡ್ ಮಾಡ್ಲಿಕ್ಕೆ ಪ್ರಿಫರ್ ಮಾಡ್ತೀನಿ. ಜೊತೆಗೆ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತ ಒಳ್ಳೆ ಸ್ಟಾಕ್ ಗಳನ್ನ ಆಡ್ ಮಾಡ್ಲಿಕ್ಕೂ ಕೂಡ ಪ್ರಿಫರ್ ಮಾಡ್ತೀನಿ. ಸೊ ನಿಮ್ಗೆ ಏನ್ ಅನ್ಸುತ್ತೆ, ಏನ್ ಡಿಸಿಷನ್ ತಗೊಳ್ಬಹುದು ಸರ್ಕಾರ, ಇದಕ್ಕೆ ನಿಮ್ಮ ಒಪಿನಿಯನ್ಸ್ ಏನು ಅದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಜೊತೆಗೆ ಇದಕ್ಕೆ ಆತರ ಆತರವಾಗಿ ನಿರ್ಧಾರ ತಗೊಳ್ಳೋದು ಸರಿಯಾಗೋದಿಲ್ಲ. ನಾನು ಅವಾಗ್ಲೇ ಹೇಳ್ದಾಗೆ ನಮಗೆ ಕಡಿಮೆ ಹೊಡೆತ ಬೀಳಬೇಕು, ಎದುರಾಳಿಗೆ ದೊಡ್ಡ ಹೊಡೆತ ಕೊಡಬೇಕು. ಆ ನಿಟ್ಟಿನಲ್ಲಿ ಪ್ರಯತ್ನವನ್ನ ಸರ್ಕಾರ ಮಾಡೋದನ್ನ ನಾನ್ ಪ್ರಿಫರ್ ಮಾಡ್ತೀನಿ. ಅದಕ್ಕೆ ten fifteen days, twenty days, one month late ಆದ್ರೂ ಪರವಾಗಿಲ್ಲ. ಸೊ ನೋಡೋಣ ಇನ್ನು ಏನೆಲ್ಲ ಡೆವಲಪ್ಮೆಂಟ್ಸ್ ಆಗುತ್ತೆ ಈ ನಿಟ್ಟಿನಲ್ಲಿ ಅಂತ. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.